ಸೊಸೈಟಿ, ಸಿಂಚನ ಜನಸೇವಾ ಟ್ರಸ್ಟ್ ಮತ್ತು ಚಿನ್ಮಯಿ ಪ್ರಕಾಶನದ ಸಂಯುಕ್ತ ಆಶ್ರಯದಲ್ಲಿ Baba Saheb doctor B R Ambedkar ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಹಿನ್ನೆಲೆಯಾಗಿದ್ಕೊಂಡು ಬಿ ತಿರುಪತಿ ಶಿವನಗುತ್ತಿ ಅವರ ಎಂದೂ ಮುಳುಗದ ಸೂರ್ಯ ಕವನ ಸಂಕಲನವನ್ನು ಬಿಡುಗಡೆ ಮಾಡಿರುವಂತಹ ನಮ್ಮ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ತಮ್ಮ ತೀರ್ಪುಗಳ ಮೂಲಕ ನಿಷ್ಪಕ್ಷಪಾತ ಕರ್ತವ್ಯದ ಮೂಲಕ ಚಾರಿತ್ರಿಕವಾಗಿ ಎಂದೆಂದಿಗೂ ಉಲ್ಲೇಖಿಸಬಹುದಾದಂತಹ ತೀರ್ಪಿಗೆ ಕಾರಣರಾಗಿರುವಂತಹ ಗೌರವಾನ್ವಿತ ಶ್ರೀ ಸಿ ಚಂದ್ರಶೇಖರ್ ಸಾಹೇಬ್ರೆ, ಚಿತ್ರಕಲಾ ಪ್ರದರ್ಶನಕ್ಕೆ ಚಾಲನೆ ನೀಡಿರುವಂತಹ ಕೃಷ್ಣ ಇಟ್ಟಂಗಿಯವರೇ, ಮಂಡ್ಯದ ನಾವು ದ್ರಾವಿಡ ಕನ್ನಡಿಗರು ಚಳುವಳಿಯ ನೇತಾರರಾದ ಅಭಿ ಒಕ್ಕಲಿಗ ಅವರೇ, ಕೊಪ್ಪಳ ಜಿಲ್ಲೆಯ ಛಲವಾದಿ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಹಿರಿಯರಾದಂತಹ ಶ್ರೀ ಜಿ ಎಂ ಬೆಲ್ಲದ್ ಸರ್ ಅವರೇ, ಸಹೋದರ ಮುತ್ತುರಾಜ್ ಕುಷ್ಟಗಿ ಅವರೇ, ಚಾಮರಾಜ್ ಸರ್ ಸವಡಿ ಅವರೇ, ಶ್ರೀನಿವಾಸ್ ಹಟ್ಟಿ ಸರ್ ಅವರೇ, ಡಿ ರಾಮಣ್ಣ ಸರ್ ಅವರೇ, ಮಂಜುನಾಥ್ ಮ್ಯಾಗಳಮನಿ ಅವರೇ, ವೇಣುಗೋಪಾಲ್ ಅವರೇ, ಗುಡದಪ್ಪ ಅವರೇ, ಬಸಣ್ಣ ಕಡೆಮನಿ ಅವರೇ, ರಾಜೇಶ್ ಅವಗಲ್ ಅವರೇ, ತಿರುಪತಿ ಅವರೇ ಹಾಗೂ ಸಭಾಂಗಣದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಪತ್ರಕರ್ತರೇ, ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತಹ ಹೆಸರು ಇವತ್ತು ಬಹುತೇಕ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ ಈಚೆಗೆ ಎಲ್ಲರೂ ಸ್ವೀಕರಿಸುವಂತಹ, ಎಲ್ಲರೂ ಒಡನಾಡುವಂತಹ ಒಂದು ಐಕಾನ್ ಆಗಿ ಪರಿವರ್ತನೆಯಾಗಿದೆ. ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತರ ಇಪ್ಪತ್ತರ ದಶಕದಲ್ಲಿ ಸಾರ್ವಜನಿಕ ಜೀವನಕ್ಕೆ ಪ್ರವೇಶ ಮಾಡಿದರು. ಅಲ್ಲಿಂದ ತಮ್ಮ ಕೊನೆ ಉಸಿರಿರುವವರೆಗೂ ಕೂಡ, ಅಂದರೆ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರವರೆಗೆ ನಿರಂತರವಾಗಿ ಅವರು ತಮ್ಮ ಜ್ಞಾನವನ್ನು, ತಮ್ಮ ಅಧ್ಯಯನವನ್ನು ದೇಶದ ಪ್ರಗತಿಗೆ, ಉನ್ನತಿಗೆ ಹಂಚುತ್ತಲೇ ಬಂದರು. ದುರದೃಷ್ಟ ಅಂದರೆ ಧನಂಜಯ್ ಕೀರ್ ಅಂತ ಒಬ್ಬ ಆತ್ಮಚರಿತ್ರೆ ಬರೆದ್ರು ಭಾರತೀಯರಲ್ಲಿ, ಧನಂಜಯ್ ಕೀರ್ ಮತ್ತು C B C Y Khairmode ಅನ್ನುವಂಥದ್ದು. ಅವರ ಆಚೆಗೆ ಭಾರತೀಯರ್ಯಾರೂ ಕೂಡ ಎಷ್ಟು ಪ್ರಮಾಣದಲ್ಲಿ ಅವರ ಮೇಲೆ ಬೆಳಕು ಚೆಲ್ಲಬೇಕಾಗಿತ್ತು, ಭಾರತದ ಲೇಖಕರಾಗಲಿ ಭಾರತ ಸಾಹಿತ್ಯ ಎಷ್ಟು ಮಟ್ಟಿಗೆ ಅಂಬೇಡ್ಕರ್ ಅವರನ್ನು ಹೊರಳಿ ನೋಡಬೇಕಾಗಿತ್ತು ಅಷ್ಟರ ಮಟ್ಟಿಗೆ ಯಾರು ಕೂಡ ಹೊರಳಿ ನೋಡಿರಲಿಲ್ಲ. ಅಂತಹ ಧನಂಜಯ್ ಕೀರ್ ಅವರ ಜೀವನ ಚರಿತ್ರೆ ಇಂದಿಗೂ ಕೂಡ ಬಹುತೇಕ ಎಲ್ಲ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಗೆ ಆಧಾರವಾದಂತು. ನಂತರ ಮಹಾರಾಷ್ಟ್ರ ಸರ್ಕಾರ ಹಿಂದೆ ಆಗಲೇ ರಾಜಶೇಖರ್ ಪಾಟೀಲ್ ಸರ್ ಹೇಳಿದ ಹಾಗೆ ಅವರ ಬರಹಗಳು ಮತ್ತು ಭಾಷಣಗಳನ್ನು ಮೊಟ್ಟ ಮೊದಲ ಬಾರಿಗೆ ಮಹಾರಾಷ್ಟ್ರ ಸರ್ಕಾರ ಪ್ರಕಟಿಸಿತು. ನಂತರ ಕರ್ನಾಟಕ ಸರ್ಕಾರವು ಕೂಡ ಅವುಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಿಂದ ಮುದ್ರಣಗೊಂಡಿದೆ. ಸುಮಾರು ಹದಿನಾಲ್ಕು ಸಂಪುಟಗಳ ಅದ್ಭುತ ಕೃತಿಗಳು ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಇಟ್ಟುಕೊಳ್ಳಲೇಬೇಕಾದಂತಹ ಕೃತಿ ಸಂಗ್ರಹ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಭಾಷಣಗಳ ಸಂಪುಟ. ಅಂತಹ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಒಮ್ಮೆಯಾದರೂ ಕೂಡ ನಾವೆಲ್ಲ ಸಮಗ್ರವಾಗಿ ಓದಬೇಕು, ತಿರುವಿ ಹಾಕಬೇಕು. ತಿರುಪತಿ ಶಿವನಗುತ್ತಿ ಅವರು ಆ ನೆಪದಲ್ಲಿ ಅತ್ಯುತ್ತಮವಾದ ಕೆಲಸಗಳನ್ನು ಕವನಗಳ ಮೂಲಕ ಅಂಬೇಡ್ಕರ್ ಜೀವನ ಚರಿತ್ರೆಯೊಂದಿಗೆ ಚರಿತ್ರೆ ಮಾತ್ರ ಅಲ್ಲ, ಭಾರತದ ಒಟ್ಟು ದಮನಿತರ ಸ್ಥಿತಿಗತಿಗಳನ್ನು ತಮ್ಮ ಕವನಗಳಲ್ಲಿ ಹಿಡಿದಿಟ್ಟಿದ್ದಾರೆ ಅಂತ ಆ ಕೃತಿ ಕುರಿತು ಪರಿಚಯಿಸಿದಂತಹ ಡಿ ರಾಮಣ್ಣ ಸರ್ ಅವರು ನಮಗೆ ಹೇಳಿದರು. ತೊಂಬತ್ತರ ದಶಕದಲ್ಲಿ ಅಂಬೇಡ್ಕರ್ ಅವರು ಭಾರತದ ರಾಜಕೀಯ ರಂಗದ ಐಕಾನ್ ಆಗುವವರೆಗೆ ಅವರ ಶಕ್ತಿ ಭಾರತಕ್ಕೆ ತಿಳಿದಿರಲಿಲ್ಲ. ಆ ತೊಂಬತ್ತರವರೆಗೂ ಅಂಬೇಡ್ಕರ್ ಅವರನ್ನು ಉಳಿಸ್ಕೊಂಡು ಬಂತಲ್ಲ, ತೊಂಬತ್ತರವರೆಗೂ, ತೊಂಬತ್ತರ ನಂತರ ಇವತ್ತೆಲ್ಲ ರಾಜಕೀಯ ಪಕ್ಷಗಳಿಗೂ ಎಲ್ಲರಿಗೂ ಕೂಡ ಅಂಬೇಡ್ಕರ್ ಅವರ ಭಾವಚಿತ್ರ ಬೇಕು, ಅಂಬೇಡ್ಕರ್ ಅವರ ಫೋಟೋ ಬೇಕು, ಅವರ ವಿಚಾರಗಳ ಬಗ್ಗೆ, ಅವರ ಬಗ್ಗೆ ಕಾರ್ಯಕ್ರಮಗಳು ಬೇಕು, ನೀಲಿ ಶಾಲು ಬೇಕು, ಎಲ್ಲ ಬೇಕು. ಆದರೆ ತೊಂಬತ್ತರವರೆಗೂ ಕೂಡ ಅಂಬೇಡ್ಕರ್ ಅವರನ್ನು ಇಟ್ಕೊಂಡು ಬಂದಿದ್ದಿದೆಯಲ್ಲ, ದಲಿತರವರ ತೆಲ ದಲಿತರಾಗಲಿ, ಅವರು ಸ್ಥಾಪಿಸಿದಂತಹ ಶಿಕ್ಷಣ People Education Society, Buddhist Society of India ಮತ್ತಿತರ ಅನೇಕ ಸಂಘ ಸಂಸ್ಥೆಗಳಲ್ಲದೆ ಭಾರತದ ದಲಿತ ಸಂಘ ಸಂಘಟನೆಗಳು ಡಿ ಎಸ್ ಎಸ್, ದಲಿತ ಪ್ಯಾಂಥರ್ಸ್ ಇವರುಗಳಿಗೆ ನಾವೆಲ್ಲ ಚಿರಋಣಿಯಾಗಿರಬೇಕು. ತೊಂಬತ್ತರವರೆಗೆ ಅಂಬೇಡ್ಕರ್ ಅನ್ನುವ ಚೇತನದ ಹೆಗ್ಗಳಿಕೆಯನ್ನು ಅವರು ಹೇಳ್ತಲೇ ಬಂದರು. ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿ ಊರುಗಳಲ್ಲಿ ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ನಾವು ಸೇಗಬೇಕು ಸಾಗಬೇಕಾದ ಹಾದಿಯನ್ನು, ಮಾರ್ಗವನ್ನು, ರಾಜಕೀಯದ ಹಾದಿಯನ್ನು ತೋರಿಸುವಂತಹ ಕೈಬೆರಳು ಮುಂದು ಮಾಡಿದಂತಹ ಪ್ರತಿಮೆಯನ್ನು ನಿಲ್ಲಿಸುವ ಮೂಲಕ ಅವುಗಳಿಗೆ ಚೇತನವನ್ನು ತುಂಬಿ ನಮ್ಮೆಲ್ಲರ ಪ್ರಜ್ಞೆಯನ್ನು ಎಚ್ಚರಿಸಿದಂಥ ಡಿ ಎಸ್ ಎಸ್ ಮತ್ತು ದಲಿತ ದಲಿತ ಸಂಘಟನೆಗಳು ತೊಂಬತ್ತರವರೆಗೂ ಅಂಬೇಡ್ಕರ್ ಎಂಬ ಚೇತನವನ್ನು ಕಾಪಿಟ್ಕೊಂಡು ಬಂದವು. ಆ ನಂತರ ಎಲ್ಲರೂ ಕೂಡ ಇವತ್ತು ನಾವೆಲ್ಲ ಒಪ್ಪಿಕೊಂಡು ಎಲ್ಲರೂ ಕೂಡ ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳು, ಎಲ್ಲ ಜಾತಿಗಳು ಅಂಬೇಡ್ಕರ್ ಅವರನ್ನು ಅಪ್ಪಿಗಳು. ಒಂದು ಕಾಲದಲ್ಲಿ ಅಂಬೇಡ್ಕರ್ ಫೋಟೋಗಳನ್ನು ಹಾಕೊಳ್ಳಿಕ್ಕೆ ಕೂಡ ಹಿಂಜರಿಯುವಂಥ ಸ್ಥಿತಿ ಇದ್ದದ್ದನ್ನು ತೊಂಬತ್ತರಕ್ಕಿಂತ ಮುಂಚೆ ಆ ಸ್ಥಿತಿ ಎಲ್ಲರ ಮನೆಯಲ್ಲೂ ಕೂಡ ಇತ್ತು. ಅಂತಹ ಪರಿವರ್ತನೆ ಆಗ್ತಾ ಇದೆ. ತಮ್ಮ ರಚನಾತ್ಮಕ ಕೆಲಸಗಳ ಮೂಲಕ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಎಂದೂ ಕೂಡ ಅವರು ಆಲೋಚನೆ ಮಾಡಿಲ್ಲ. ಎಲ್ಲ ಜಾತಿಗಳು, ಎಲ್ಲ ಪ್ರದೇಶಗಳಿಗೆ, ಪ್ರಾದೇಶಿಕಕ್ಕೂ ಒಂದು ಪ್ರದೇಶಕ್ಕೂ ಕೂಡ ಅವರು ಸೀಮಿತವಲ್ಲ, ಒಂದು ಜಾತಿಗೂ ಕೂಡ ಅವರು ಸೀಮಿತವಲ್ಲ. ಎಲ್ಲ ಪ್ರದೇಶಗಳಿಗೆ, ಎಲ್ಲ ಜಾತಿಗಳಿಗೆ, ಸಮಾಜದ ಎಲ್ಲ ವರ್ಗಗಳನ್ನು ಒಳಗೊಳ್ಳಲಿಕ್ಕೆ ಅವರು ತಮ್ಮ ಜೀವನದುದ್ದಕ್ಕೂ ಕೂಡ ಶ್ರಮಿಸಿದ್ದಾರೆ. ಅವರು ಕಾರ್ಮಿಕರಿಗಾಗಿ ಹೋರಾಡಿದ್ದಾರೆ, ಮಹಿಳೆಯರಿಗಾಗಿ ಧ್ವನಿ ಎತ್ತಿದ್ದಾರೆ, ರೈತರಿಗಾಗಿ, ಎಲ್ಲರಿಗಾಗಿ ಅವರು ಮಾಡಿದ ಕೆಲಸಗಳನ್ನು ಭಾರತದ ನೀರಾವರಿ ಕ್ಷೇತ್ರಕ್ಕೆ, ಭಾರತದ ಆರ್ಥಿಕ ವ್ಯವಸ್ಥೆಗೆ, ಎಲ್ಲ ಆರ್ ಬಿ ಐ ಸ್ಥಾಪನೆಯಿಂದ ಹಿಡಿದು ಕಾರ್ಮಿಕ ಕಾನೂನುಗಳ ರಚನೆ, ರಚನೆ, ದುಡಿಯುವ ಹಕ್ಕು, ಡೈವೋರ್ಸ್ ಹಕ್ಕು, ಈ ಎಲ್ಲ ಹಕ್ಕುಗಳನ್ನು ದಯಪಾಲಿಸಿದಂತಹ ಅಂಬೇಡ್ಕರ್ ಅವರು ಕೇವಲ ಒಂದು ಸಮುದಾಯಕ್ಕೆ, ಒಂದು ಪ್ರದೇಶಕ್ಕೆ ಸೀಮಿತವಾಗಿ ಎಂದೂ ಕೂಡ ಕೆಲಸ ಮಾಡಲಿಲ್ಲ. ಇಷ್ಟಾಗಿಯೂ ಕೂಡ ಸ್ವತಃ ಅಂಬೇಡ್ಕರ್ ಅವರಿಗೆ ಸ್ಥಳೀಯವಾಗಿ ಮಹಾರಾಷ್ಟ್ರದಲ್ಲಿಯೇ ಅವರು ಜನಿಸಿದಂತಹ ಮಹಾರ ಸಮುದಾಯದ ಆಚೆಗೆ ಉಳಿದ ಅಸ್ಪೃಶ್ಯ ಜಾತಿಗಳ ಸಹಕಾರ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅವರ ಬದುಕಿನ ಅವಧಿಯಲ್ಲಿ ಸಿಗಲಿಲ್ಲ. ಆದರೂ ಕೂಡ ಅವರಲ್ಲೇನು ಸೀಮಿತ ಅಷ್ಟಕ್ಕೆ ಅವರು ಕುಗ್ಗದೇನೆ ಒಟ್ಟು ಭಾರತದ ನಾಯಕರಾಗಿ ಅಂಬೇಡ್ಕರ್ ಬೆಳೀತಾನೆ ಹೋದರು ಬೆಳೀತಾನೆ ಹೋದರು. ಇತರ ಅಸ್ಪೃಶ್ಯ ಜಾತಿಗಳ ಸಹಕಾರ ಅಂಬೇಡ್ಕರ್ ಸ್ವತಃ ಅಂಬೇಡ್ಕರ್ ಬದುಕಿದ್ದಾಗಲೇ ಅವರಿಗೆ ಸಿಕ್ಕಿಲ್ಲ. ಇತರೆ ಜಾತಿಗಳು ಅವರೊಂದಿಗೆ ಹೋಗಲಿಲ್ಲ, ಅವರೊಂದಿಗೆ ಹೆಜ್ಜೆ ಹಾಕಲಿಲ್ಲ, ಅವ್ರು ಕರೆದಾಗಲೂ ಕೂಡ. ಅಂತಹ ನೋವನ್ನು ಒಳನುಂಗಿಕೊಂಡು ಕೂಡ ಎಲ್ಲರಿಗಾಗಿ ದುಡಿಯುತ್ತಾ ಅಧಿಕಾರವಿಲ್ಲದೆಯೂ ಕೂಡ ಅವರು ಮುಂದುವರೆದಂತಹ ದಿನಗಳಿದೆಯಲ್ಲ, ಅಂಬೇಡ್ಕರ್ ಇವತ್ತು ನಮ್ಮ ಭಾರತದ ಒಂದು ದೊಡ್ಡ ಅಸ್ಮಿತೆಯಾಗಿ ಜಗತ್ತಿನಾದ್ಯಂತ ತಮ್ಮ ತಮ್ಮದೇ ಆದ ಪ್ರಭಾವದೊಂದಿಗೆ ನಡೀತಾ ಇದ್ದಾರೆ. ಇನ್ನು ಅವರದೇ ಒಂದು ಮಾತಿನ ಮೂಲಕ ಅವರು ಒಂದು ಸಂದೇಶವನ್ನು ತಮ್ಮ ಜೀವಿತಾವಧಿಯಲ್ಲಿ ಕೊಟ್ಟಿದ್ದರು. ಎಲ್ಲ ಸಮುದಾಯಗಳನ್ನು ಸಮಾನತೆಯ ಹಂತಕ್ಕೆ ತರಬೇಕಂದ್ರೆ, ಎಲ್ಲ ಸಮುದಾಯ ಇಕ್ವಾಲಿಟಿ ತರಬೇಕಾದ್ರೆ ಅದಕ್ಕೆ ಒಂದೇ ಒಂದು ಪರಿಹಾರ ಏನು ಅಂತಂದರೆ, ಎಲ್ಲ ಸಮುದಾಯಗಳನ್ನ ಸಮಾನತೆ ಹಂತಕ್ಕೆ ತರಬೇಕಂದ್ರೆ ಅದಕ್ಕೆ ಒಂದೇ ಒಂದು ಪರಿಹಾರ ಏನು ಅಂತಂದರೆ, ಅಸಮಾನತೆಯ ತತ್ವದ ಆಧಾರದಲ್ಲಿ ಯಾರು ಅಸಮಾನತೆಯನ್ನು ಅನುಭವಿಸ್ತಾ ಇದ್ದಾರೋ ಅದರ ತತ್ವದ ಆಧಾರದಲ್ಲಿ ಸಮಾನತೆಯ ಹಂತಕ್ಕಿಂತ ಕೆಳಗಿರುವವರಿಗೆ ಅನುಕೂಲಕರ ಸೌಲಭ್ಯಗಳನ್ನು ಒದಗಿಸಬೇಕು, ಆ ಮೂಲಕ ಎಲ್ಲರನ್ನೂ ಒಂದು ಮಾಡಬೇಕು ಅನ್ನುವಂತಹ ಹೇಳಿಕೆಯನ್ನು ಅಂಬೇಡ್ಕರ್ ಅವರು ಸ್ವತಃ ಕೊಟ್ಟಿದ್ದರು. ಅಂತಹ ಪ್ರಯತ್ನಗಳನ್ನು ಸರ್ಕಾರಗಳು ಎಲ್ಲ ಕಾಲಘಟ್ಟದಲ್ಲಿ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಪ್ರಸ್ತುತ ದಿನದಲ್ಲಿ ಕೂಡ ಇದೀಗ ನಡೀತಾ ಇದೆ ಒಳ ಮೀಸಲಾತಿಯ ಒಂದು ಸಮೀಕ್ಷೆ ಇದೀಗ ನಡೀತಾ ಇದೆ. ಈ ಮತ್ತೆ ಇಪ್ಪತ್ತೊಂಬತ್ತರವರೆಗೆ ಜೂನ್ ಒಂದರವರೆಗೆ ಸಮೀಕ್ಷೆ ಕಾರ್ಯ, ಒಳ ಮೀಸಲಾತಿಯ ಸಮೀಕ್ಷೆ ಕಾರ್ಯ ಮುಂದುವರೆದಿರುವುದು ಈ ಅಂಬೇಡ್ಕರ್ ಅವರ ಈ ಹೇಳಿಕೆ ಮತ್ತು ಈ ಆಶಯದ ಭಾಗವಾಗಿ ಇಂದಿನ ಸರ್ಕಾರ ಕೂಡ ಅಂತಹ ಕೆಲಸಗಳನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಬಿ ಶಿವನಗುತ್ತಿ ಸರ್ ಅವರು ಮತ್ತು ರಾಜೇಶ್ ಯಾವಗಲ್, ಗೆಳೆಯ ರಾಜೇಶ್ ಯಾವಗಲ್ ಮತ್ತು ಅವರೆಲ್ಲ ಗೆಳೆಯರ ಬಳಗ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿ ಮತ್ತು ಅಚ್ಚುಕಟ್ಟಿನಿಂದ ಆಯೋಜಿಸಿದ್ದಾರೆ. ಪ್ರತಿಯೊಂದರಲ್ಲಿಯೂ ಶಿಸ್ತು, ಅಂಬೇಡ್ಕರ್ ಬಯಸಿದಂತಹ ಅಂಬೇಡ್ಕರ್ ವ್ಯಕ್ತಿತ್ವಕ್ಕೆ ಪೂರಕವಾದಂತಹ ಅವರ ವ್ಯಕ್ತಿತ್ವಕ್ಕೆ ಕನ್ನಡಿಯಾಗುವಂಥ ರೀತಿಯಲ್ಲಿ, ಶಿಸ್ತಿಗೆ ಹೆಸರಾದಂಥ ಅಂಬೇಡ್ಕರ್ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ನಾವೆಲ್ಲ ಅಚ್ಚುಕಟ್ಟತನವನ್ನು ಕಾಣಬಹುದು. ಉದ್ಘಾಟನೆಯಿಂದ ಹಿಡಿದು ಹೊರಗಡೆ ಚಿತ್ರಕಲೆ, ಎಲೆ ಎಲೆಗಳ ಮೇಲೆ ಅಂಬೇಡ್ಕರ್ ಅವರ ಪದವಿಗಳು, ಅವರು ಮಾಡಿದ ಸಾಧನೆಗಳು, ಅವರು ರಚಿಸಿದ ಕೃತಿಗಳು, ಸುಮಾರು ಒಂದು ಕೋಟಿ ಬಾರಿ ಜೈ ಭೀಮ್ ಎಂದು ಬರೆದಿರುವಂತಹ ಬೈ ಜೈ ಭೀಮ್ ಎಂದು ಬರೆದು ಅದರಲ್ಲೇ ಅಂಬೇಡ್ಕರ್ ಚಿತ್ರವನ್ನು ಮೂಡಿಸಿದಂತಹ ಚುಕ್ಕೆ ಚಿತ್ರ, ಇಂತಹ ಎಲ್ಲ ವಿಶಿಷ್ಟತೆಗಳನ್ನು ಈ ಒಂದು ಕಾರ್ಯಕ್ರಮ ಒಳಗೊಂಡಿದೆ. ಕೊಪ್ಪಳಕ್ಕೆ, ಕೊಪ್ಪಳದ ಸಾಂಸ್ಕೃತಿಕ ವಾತಾವರಣಕ್ಕೆ ಮತ್ತು ಸಾಮಾಜಿಕ ಆರೋಗ್ಯಕ್ಕೆ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಬೇಕು. ಇಂತಹ ಕಾರ್ಯಕ್ರಮಕ್ಕೆ ಉದ್ಘಾಟಿಸಿದಂತಹ ಘನತವೆತ್ತ ಗೌರವಾನ್ವಿತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾದಂಥ ಶ್ರೀ ಚಂದ್ರಶೇಖರ್ ಸರ್ ಅವರಿಗೆ ಕೃತಜ್ಞತೆಗಳನ್ನ ಅರ್ಪಿಸಿ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂಘಟಕರಿಗೆ ವಂದನೆಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.